ಗುರುದೇವ್, ಕನ್ಯಾ ರಾಶಿಯವರ ಜೂನ್ ತಿಂಗಳ ಭವಿಷ್ಯ ಯಾವ ರೀತಿ ಇರುತ್ತೆ, ಯಾವ ಕೆಲಸವನ್ನ ಮಾಡೋದ್ರಿಂದ ಅದೃಷ್ಟ ಬರುತ್ತೆ, ಎಲ್ಲವನ್ನ ಕೂಡ ಪರಿಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೇನೆ. ಮೊದಲನೇ ಸಾರಿ ನಮ್ಮ ಚಾನಲ್ಗೆ ಬಂದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದು ಕನ್ಯಾ ರಾಶಿಯವರ ಜೂನ್ ತಿಂಗಳ ಭವಿಷ್ಯ. ಹಾಗೆ ಕನ್ಯಾ ರಾಶಿಯವರ ಜೂನ್ ತಿಂಗಳ ಭವಿಷ್ಯ ಯಾವ ರೀತಿ ಇರುತ್ತೆ ಅಂತ ಹೇಳಿ ನೋಡೋದಾದ್ರೆ, ಈ ಮಾಸದಲ್ಲಿ ಸ್ನೇಹಿತರಿಂದ ಸ್ವಲ್ಪ ಸಹಾಯ ಬರುವಂತಹ ಸಾಧ್ಯತೆ ಹೆಚ್ಚಾಗಿರುವಂತದ್ದು. ಭೋಗ ವಸ್ತುಗಳಿಂದ ಸ್ವಲ್ಪ ನಷ್ಟ ಆಗಬಹುದು. ಏನಾದ್ರೂ ಅನಗತ್ಯ ಖರ್ಚು ಮಾಡಿ ಹಣವನ್ನ ನಷ್ಟ ಪಡುವಂತಹ ಸಾಧ್ಯತೆ ಇದೆ. ಸಂಗೀತ, ಕಲೆ ಮತ್ತು ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಏಳಿಗೆ. ಸಂಗೀತ ಕಾರ್ಯದಲ್ಲಿ ಯಾರಾದ್ರೂ ಇತ್ತು ಅಂದ್ರೆ, ಸಂಗೀತ ಕ್ಷೇತ್ರದಲ್ಲಿ ಕನ್ಯಾ ರಾಶಿಯವರು ಯಾರಾದ್ರೂ ಇತ್ತು ಅಂದ್ರೆ ಸ್ವಲ್ಪ ಲಾಭ ಆಗತ್ತೆ. ಕಲೆಯಲ್ಲಿತ್ತು ಅಂದ್ರೆ ಲಾಭ ಆಗುತ್ತೆ. ಹಾಗೆ ಆರೋಗ್ಯದಲ್ಲೂ ಕೂಡ ಲಾಭ ಆಗುತ್ತೆ. ಆರೋಗ್ಯದಲ್ಲಿ ಏನಾದ್ರು ಸಮಸ್ಯೆಗಳಿತ್ತು ಅಂದ್ರೆ ಅದೆಲ್ಲವೂ ಕೂಡ ನಿವಾರಣೆ ಆಗುತ್ತೆ. ಸಂತಾನ ಭಾಗ್ಯ ಕೂಡ ಕನ್ಯಾ ರಾಶಿಯವರಿಗೆ ಈ ಮಾಸದಲ್ಲಿರುವಂತದ್ದು. ಕೆಲವೊಂದು ಕಾರ್ಯಗಳಲ್ಲಿ ವಿಘ್ನಗಳು ಬರುವಂತಹ ಸಾಧ್ಯತೆ ಇದೆ. ಯಾವುದೇ ಕೆಲಸಕ್ಕೆ ಹೋಗುವ ಮುಂಚೆ ವಿಘ್ನ ನಿವಾರಕ ಗಣೇಶನ ಒಂದು ಸ್ತುತಿಯನ್ನ ಜಪಿಸ್ತಾ ಹೋಗಿ, ಖಂಡಿತವಾಗ್ಲೂ ನಿಮ್ಮ ಕೆಲಸ ಕಾರ್ಯಗಳು ಸಿದ್ಧಿಯಾಗುತ್ತೆ. ಯಾವುದೇ ತೊಂದರೆಗಳಿಲ್ಲದೆ. ವೈದ್ಯರ ಸಲಹೆಯನ್ನ ಪಡ್ಕೋಬೇಕಾಗತ್ತೆ. ಏನಾದ್ರೂ ಒಂದು ಸಣ್ಣ ಪುಟ್ಟ ಸಿಂಪ್ಟಮ್ಸ್ ಏನಾದ್ರೂ ಸ್ವಲ್ಪ ನೆಗೆಟಿವ್ ಅಂತ ನಿಮ್ಮ ಆರೋಗ್ಯದಲ್ಲಿ ನಿಮಗೆ ಏನಾದ್ರೂ ಅನ್ಈಸಿ ಫೀಲ್ ಆಗ್ತಾ ಇತ್ತು ಅಂದ್ರೆ ದಯವಿಟ್ಟು ವೈದ್ಯರ ಸಲಹೆಯನ್ನ ಪಡ್ಕೊಳ್ಳಿ. ಯಾಕಂದ್ರೆ ಸಣ್ಣ ಪುಟ್ಟ ವಿಚಾರ ಅಂತ ನೀವು ಕೇರ್ಲೆಸ್ ಮಾಡಿ ಅದು ದೊಡ್ಡದಾಗಿ ಸಮಸ್ಯೆ ಕೊಡುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿರುವಂತದ್ದು. ಹಾಗೆ ಗುಪ್ತ ವ್ಯವಹಾರಗಳನ್ನ ಯಾರಾದ್ರೂ ನಡೆಸ್ತಾ ಇದ್ರೆ, ಒಂದು ಜೂಜಾಡ್ತಕ್ಕಂಥದ್ದಾಗಿರ್ಬೋದು ಅಥವಾ ಗುಪ್ತವಾಗಿ ಸರ್ಕಾರದ ಕಣ್ಣಿಗೆ ಕಾಣದಂಗೆ ವ್ಯವಹಾರಗಳನ್ನ ಮಾಡುವಂಥದ್ದು ಎಲ್ಲವೂ ಕೂಡ ಸದ್ಯದ ಮಟ್ಟಿಗೆ ಲಾಭವನ್ನ ಕೊಡುವುದು. ಆದ್ರೆ ಮುಂದಿನ ದಿನದಲ್ಲಿ ಖಂಡಿತವಾಗ್ಲೂ ಕೂಡ ನೀವು ಸರ್ಕಾರದ ಕಣ್ಣಿಗೆ ಬಿದ್ದು ತೊಂದರೆ ಆಗುತ್ತೆ. ಆದಷ್ಟು ಅದನ್ನ ಅವಾಯ್ಡ್ ಮಾಡ್ಕೊಳ್ಳೋದು ತುಂಬಾ ಒಳ್ಳೇದಾಗುತ್ತೆ. ಕನ್ಯಾ ರಾಶಿಯವರು ನಿಮ್ಮ ಸಂಗಾತಿಯಿಂದ, ಗಂಡಾಗ್ಲಿ ಹೆಂಡತಿ ಆಗ್ಲಿ, ನೀವು ಅವರಿಂದ ಏನಾದ್ರೂ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ರೆ ಖಂಡಿತವಾಗ್ಲೂ ಎಕ್ಸ್ಪೆಕ್ಟೇಷನ್ ಹರ್ಟ್ಸ್ ಅಂತ ಹೇಳುವಂಗೆ ಈ ತಿಂಗಳಲ್ಲಿ ಅವ್ರು ನೀವೇನೋ ಬಯಸಿರ್ತೀರಿ, ಅದು ಅವರಿಂದ ಪೂರೈಕೆ ಮಾಡೋದಕ್ಕೆ ಆಗದೆ ಇರ್ಬೋದು, ಅಥವಾ ಅವ್ರೇನೋ ಕೊಡ್ತಾರೆ, ದುಡ್ಡು ಕೇಳಿದೀನಿ ಕೊಡ್ತಾರೆ ಅಂತ ಅನ್ಕೊಂಡು ನಿಮ್ಮ ಸಂಗಾತಿಯೇ ನಿಮ್ಗೆ ಸಹಾಯ ಮಾಡದೆ ಹೋಗುವಂತಹ ಪರಿಸ್ಥಿತಿ ನಿರ್ಮಾಣ ಆಗ್ಬೋದು. ಇದರಿಂದಾಗಿ ಇಬ್ಬರ ನಡುವೆ ಜಗಳ ಆಗುವಂತಹ ಸಾಧ್ಯತೆ ಇತ್ತು. ಖಂಡಿತವಾಗ್ಲೂ ಇದನ್ನ ಅವಾಯ್ಡ್ ಮಾಡ್ಕೊಳ್ಳಿ. ಆದಷ್ಟು ಅದನ್ನ ನೀವು ಅವಾಯ್ಡ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳು ಯಾವುದೇ ಅಡೆತಡೆ ಇಲ್ದಂಗೆ ಚೆನ್ನಾಗಾಗುತ್ತೆ. ಹಣ ವ್ಯವಹಾರ ಯಾವಾಗ್ಲೂ ಕೂಡ ನಿಮಗೆ ಲಾಭವನ್ನೇ ಕೊಡುತ್ತೆ. ಹಾಗೆ ಶೇರು ಮಾರ್ಕೆಟ್ ಅಲ್ಲಿ ಈ ತಿಂಗಳು ನಿಮಗೆ ಶುಭದಾಯಕ ಫಲವನ್ನ ನೀವು ನಿರೀಕ್ಷೆ ಮಾಡ್ಬೋದು. ಹಾಗೆ ಯಾರಾದ್ರೂ ವಾಹನ ಚಲಾವಣೆ ಮಾಡುವಂತವ್ರು, ವಾಹನ ವ್ಯಾಪಾರಿಗಳು ಯಾರಾದ್ರೂ ಅಂದ್ರೆ ಖಂಡಿತವಾಗ್ಲೂ ಕೂಡ ನಿಮ್ಗೆ ಲಾಭ ಆಗುತ್ತೆ. ಲಾಯರ್ಗಳಿಗೆ ಕೂಡ ಈ ತಿಂಗಳಲ್ಲಿ ಲಾಭ ಆಗುತ್ತೆ. ಹಾಗೆ ಬೆಳ್ಳಿ ಬಂಗಾರದ ರೇಷ್ಮೆ ವ್ಯಾಪಾರಿಗಳಿಗೂ ಕೂಡ ಈ ತಿಂಗಳು ಮಧ್ಯಮ ಫಲ ಅಂತಕ್ಕಂಥದ್ದು ಕಾಣ್ತಾ ಇದೆ. ಹಾಗೆ ವಿದ್ಯಾರ್ಥಿಗಳು ವಿದ್ಯೆಯ ಕಡೆ ಒಂದ್ ಸ್ವಲ್ಪ ಗಮನ ಬಿಟ್ಟು ಬೇರೆ ಕಡೆ ಗಮನ ಹೋಗುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿರುವಂತದ್ದು. ಸ್ವಲ್ಪ ಇದರ ಕಡೆ ಗಮನ ಕೊಟ್ಟು ವಿದ್ಯೆಯ ಕಡೆ ಮಾತ್ರ ನೀವು ಗಮನ ಇಡೋದ್ರಿಂದ ನಿಮಗೆ ಶುಭ ಆಗುತ್ತೆ. ಕನ್ಯಾ ರಾಶಿಯವರು ಈ ಮಾಸದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯ ಅಷ್ಟೋತ್ತರವನ್ನ ದಿನನಿತ್ಯ ಜಪ ಮಾಡ್ಕೊಳ್ಳಿ. ಇದರಿಂದಾಗಿ ನಿಮಗೆ ಬರಬಹುದಾದಂತಹ ಸಮಸ್ಯೆಗಳು ಕೂಡ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಓಂ ಗುರುಭ್ಯೋ ನಮಃ ಅಂತ ಹೇಳಿ ಒಂದು ಲಕ್ಷ ಬಾರಿ ಆದ್ರೂ ಸರಿ ಜಪವನ್ನ ಮಾಡ್ಕೊಳ್ಳಿ. ಅಂದ್ರೆ ಕೌಂಟ್ಲೆಸ್ ಟೈಮ್ಸ್ ಅದನ್ನ ಜಪ ಮಾಡ್ಕೊಳ್ಳೋದು ನಿಮ್ಗೆ ಶುಭ ಆಗುತ್ತೆ. ಯಾವ ಫ್ರೀ ಇದ್ದಾಗ ಓಂ ಗುರುಭ್ಯೋ ನಮಃ, ಗುರುಭ್ಯೋ ನಮಃ, ಗುರುಭ್ಯೋ ನಮಃ ಅಂತ ಹೇಳಿ ಜಪ ಮಾಡ್ಕೊಂತಾನೆ ಹೋಗಿ, ಖಂಡಿತವಾಗ್ಲೂ ಬರಬಹುದಾದಂತಹ ಕಷ್ಟಗಳೆಲ್ಲವೂ ಕೂಡ ನಿವಾರಣೆ ಆಗುತ್ತೆ. ಈ ಮಾಸದಲ್ಲಿ ನೀವು ಅಂದುಕೊಂಡ ಕೆಲಸ ಕಾರ್ಯಗಳೆಲ್ಲವೂ ಕೂಡ ಸಿದ್ಧಿಯಾಗ್ಲಿ, ಹಾಗೆ ನಿಮ್ಮ ಇಷ್ಟಾರ್ಥಗಳೆಲ್ಲವೂ ಕೂಡ ಸಿದ್ಧಿಯಾಗ್ಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಸರ್ವೇ ಜನಃ ಸುಖಿನೋ ಭವಂತು.